ಈಗ ಸರ್ದಾರ್ ಪಟೇಲ್ ಕಟ್ಟೆ ಮೇಲೆ ನಮ್ಮದೆಲ್ಲ ಆ್ಯಕ್ಟಿವಿಟೀಸ್ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಮೇಲೆ ನಮಗೆ ಬಹಳ ಕತೆ ಹೇಳಿದ್ರು. ರಿಟೈರ್ಡ್ ಟೀಚರ್ ಗುಂಡಾಚಾರ್ಯ ಅಂಥೇಳಿ ತುಂಬ ಸಾತ್ವಿಕ ಮನುಷ್ಯ, ತುಂಬ ವಿದ್ವಾನ್ರವರು. ಅವರೆಲ್ಲ <clears throat> Venkatappa ನಾಯಕರ ಬಗ್ಗೆ, ರಾಣಿ ಈಶ್ವರಮ್ಮನ ಬಗ್ಗೆ ಕತೆ ಹೇಳ್ತಾ ಇದ್ರು. ರಾತ್ರಿ ಹತ್ತು, ಹತ್ತುವರೆ, ಹನ್ನೊಂದರ ತನಕ ಕೂಡ್ತಾ ಇದ್ವಿ ನಾವು. ಸೊ ಇಷ್ಟೆಲ್ಲ ಹೇಳಿದ್ರು. ಸರ್ ಅವ್ರು ಹೆಂಗಿದ್ರು ವೆಂಕಟಪ್ಪ ನಾಯಕರು ಅಂತ ಕೇಳಿದ್ವಿ ನಾವು. ಇಲ್ಲಪ್ಪ, ಚಿತ್ರ ಇಲ್ಲ ನಮ್ಮ ಹತ್ರ, ನನಗೆ ಯಾರೋ ಹೇಳ್ತಿದ್ರು ಮೈಸೂರಿನಲ್ಲಿದೆ ಅಂತ ಹೇಳಿ, ಜಗನ್ಮೋಹನ್ ಪ್ಯಾಲೇಸ್ನಲ್ಲಿದೆ ವೆಂಕಟಪ್ಪ ನಾಯಕರದ್ದೊಂದು ಸಭಾ ನಡೆದದ್ದು, ರಾಜ್ಯಸಭಾ ನಡೆದದ್ದು ಒಂದು ಅದ ಅಂತ ಹೇಳ್ತಾರೆ, ನೋಡ್ಬೇಕು ಅಲ್ಲಿ ಹೋಗಿ ಅಂದ್ರೆ ಅವರು. ಸರಿ ಸರ್ ನಾವು ನೋಡ್ತೀವಿ ಅಂತ ಹೇಳಿದ್ವಿ. ಅಲ್ಲಿಗೆ ಹೋದ್ವಿ ನಾವು. ಮೈಸೂರಿನಲ್ಲಿ ಹೋಗಿ ನೋಡಿದಾಗ ದಸರಾ ಟೈಮ್ನಲ್ಲೇ ಯಾರೋ ನಮ್ಮ ಫ್ರೆಂಡ್ ಕರೆದ್ರು, ನಾವು ಹೋದ್ವಿ. ಹೋದ್ಮೇಲೆ ನಮಗೆ ಅದು ಲಕ್ಕಿಲಿ ಫೋಟೋ ಸಿಕ್ತು. ಆ ಫೋಟೋನ ಏನಂದರೆ ನಾವು ಅಲ್ಲಿ ಕ್ಯೂರೇಟರ್ಗೆ ಹೇಳಿ ಸಿಂಗಲ್ ಫೋಟೋ ಮಾಡಿಸಿದ್ವಿ. ಅಂದರೆ ಅದು ಭಾಳ ಗ್ರೂಪ್ ಫೋಟೋ ಇತ್ತು, ರಾಜರದನ್ನೇ ಒಂದು ಸಪ್ರೇಟ್ ಮಾಡಿಸಿ ಒಂದು ಪೇಂಟಿಂಗ್ ಎಲ್ಲ ಮಾಡಿಸಿದ್ವಿ. ಮಾಡಿಸಿದ ಮೇಲೆ ಅದು ಫೋಟೋ ತೊಗೊಂಡು ಇಷ್ಟು ಸೈಜ್, ದೊಡ್ಡ ಸೈಜ್ ಆಯ್ತು ಅದು, ತೊಗೊಂಡು ಬಂದ್ವಿ. ಬಂದಮೇಲೆ ಎಲ್ಲರೂ ಖುಷಿ ಆಯ್ತು ಆ ಫೋಟೋ ನೋಡಿ. ಇದನ್ನು ಹೆಂಗೆ ಇದಕ್ಕೊಂದು ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ ಜನರಿಗೆ, ಒಂದು ಕಾರ್ಯಕ್ರಮ ಮಾಡ್ಬೇಕು ಇದಕ್ಕೊಂದು ಅಂತ. ಸರಿ ಅಂತೇಳಿ ಮಾಡೋಣ, ಕಟ್ಟಿ ಮೇಲೆ ಮಾಡಮ್ಮ ಅಂತ ಹೇಳಿದ್ವಿ. ಆಯ್ತಂತ. ಯಾರನ್ನ ಕರೆಸ್ಬೇಕು ಯಾರನ್ನ ಕರೆಸ್ಬೇಕು ಅಂತಂದಾಗ ನಮ್ಮ ಮಾರ್ವಾಡಿ ಫ್ರೆಂಡ್ ಆರ್ಯ ಸಮಾಜಿನೇ ಇದ್ರು ಅವರು. ಅವ್ರೇನಂದ್ರಂದ್ರೆ ಭಗತ್ ಸಿಂಗ್ ತಮ್ಮ kulthar singh ಉತ್ತರ ಪ್ರದೇಶ್ ಗೌರ್ಮೆಂಟ್ನಲ್ಲಿ ಮಂತ್ರಿ ಇದ್ದಾರೆ. ನಮ್ಮೂರಿಗೆ ಆರ್ಯ ಸಮಾಜನವ್ರ ಸಂಗಡ ಭಾಳ ಕಾಂಟ್ಯಾಕ್ಟ್ ಅದ ಅವ್ರದ್ದು. ನಾವೇನಂದ್ರೆ ಅವ್ರನ್ನ ಕರ್ಸಮ್ಮು ಅಂದ್ರೆ ಅವರು, ಏ ಭಾಳ ಚಲೋ ಐತ್ರಿ ಅಂತ ಹೇಳಿದ್ವಿ ನಾವು, ಕರ್ಸ್ರಿ ಅಂತ. ಸರಿ ಅಂತ ಹೇಳಿದ್ವಿ. ಇನ್ನೊಬ್ಬ ಏನು ಹೇಳಿದ್ರಂದ್ರೆ, ಇನ್ನೊಬ್ಬರು ಪುನಾದಲ್ಲಿ ಏನಂದ್ರೆ ನಮ್ಮ ರಿಲೇಟಿವ್ಸ್ ಇದ್ದಾರೆ ರೀ, ಅಲ್ಲಿ ಈ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಮೂರು ಜನರನ್ನೇನು ಗಲ್ಲಿಗೆ ಹಾಕಿದ್ರಿ, ಆ ರಾಜ್ಗುರುನ ಮನೆ ನಮ್ಮ ಮನೆ ಪಕ್ಕದಾಗೆ ಆದ್ರೆ ಅಂತ ಹೇಳಿದ್ರು. ಅವರೆಲ್ಲ ಪರಿಚಯ ನಮ್ಗೆ, ನಾವು ಅವ್ರನ್ನ ಕರಿತೀವಿ ಅಂದರು. ಅವ್ರು. ಈಗ ಭಾಳ ಚಲೋ ಆಗ್ತದೆ ಕರೀರಿ ಅಂತ ಹೇಳಿದ್ರು. ಸರಿ ಅಂಥೇಳಿ ಅವರೆಲ್ಲ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರು. ಪ್ರೋಗ್ರಾಮ್ಗೆಲ್ಲರೂ ಒಪ್ಪಿದ್ರು. ಒಪ್ಪಿದ ಮೇಲೆ ಪಾಪ ರಾಜ್ಗುರು ಅವ್ರ ಅಣ್ಣ ಒಂದು ಪತ್ರ ಬರೀತಾರೆ ನಮಗೆ. ನಾನು ಆ ಸರ್ದಾರ್ ಪಟೇಲ್ ಕಟ್ಟಿದ್ದು ಸೆಕ್ರೆಟ್ರಿ ಆಗಿ ಅಲ್ಲೊಂದು ಅಸೋಸಿಯೇಷನ್ ಮಾಡಿದ್ವಿ ನಾವು, ಸೊಸೈಟಿ ಮಾಡಿ ಒಂದು ಇದು ಮಾಡಿದಾಗ ಅದ್ರ ಸೆಕ್ರೆಟ್ರಿ ನನಗೊಂದು ಲೆಟ್ರ್ ಬರೆದ್ರು ಅವ್ರು. ಏನಂದರೆ, ನಾವು ನಮ್ಮ ಸಿಸ್ಟ್ರೊಬ್ರು ಬರ್ತೀನಿ ಅಂತ ಹೇಳ್ತಾರೆ, ನಾವು ಕರ್ಕೊಂಡು ಬರ್ಬೋದಾ ಅಂತ ಕೇಳ್ತಾರೆ ಅವ್ರು ನಮ್ಗೆ. ಅಂದರೆ ನಿಮ್ಮ ಪರ್ಮಿಷನ್ ಕೊಡ್ರಿ ಅಂತ ನಮಗೆ. ನಾವು ಹೇಳಿದ್ವಿ, ಏನು ರೀ ನೀವು ಹಿಂಗೆ ಪತ್ರ ಬರೆದ್ರೆ ಏನು ಗತಿ ನಮ್ಮದು ಅಂತ ಹೇಳಿದ್ವಿ ನಾವು. ಎಷ್ಟು ಜನ ಕರ್ಕೊಂಬರ್ರಿ, ನಮ್ಮ ಪುಣ್ಯ ಅದು ನಿಮ್ಮನ್ನು ದರ್ಶನ ಮಾಡ್ಕೊಳ್ಳೋದು ಅಂತ ಹೇಳಿದ್ವಿ ನಾವು. ಸರಿ ಅಂತೇಳಿ ಬಂದ್ವಿ. ಬಂದಮೇಲೆ ಅದೇನಂದರೆ ಅಲ್ಲಿ ಕಾರ್ಯಕ್ರಮ ಮಾಡಬೇಕಲ್ಲ, ಬಹಳ ದೊಡ್ಡ ಕಾರ್ಯಕ್ರಮ ಆಯ್ತದು. ಮುಂದೆ ಪೊಲಿಟಿಕ್ಸ್ ಬಂದಿಲ್ಲ ಈ ಕಾರ್ಯಕ್ರಮ. ಏನಂತಂದರೆ ಅದು ಎಮರ್ಜೆನ್ಸಿ ಟೈಮ್ ರೀ, ಆಗ ಇಂದಿರಾ ಗಾಂಧಿದು ಎಮರ್ಜೆನ್ಸಿ ಅದು. ಇಲ್ಲ ಇದೆಲ್ಲ ಏನಂದರೆ ಭಾಳ ತೊಂದರೆ ಆಗ್ತದೆ, ಇಲ್ಲಿ ಕಮ್ಯುನಲ್ ರೈಟ್ಸ್ ಆಗ್ತದೆ, ಅದಾಗ್ತದೆ, ಶುರು ಮಾಡಿಬಿಟ್ರು. ಶುರು ಮಾಡಿದ ಮೇಲೆ ನಿಂತದ್ದು. ಸದ್ಯಕ್ಕೆ ಏನು ಮಾಡೋದು, ಕ್ಯಾನ್ಸಲ್ ಮಾಡೋಂಥ ಸ್ಥಿತಿಗೆ ಬಂತು. ಆ ಸ್ಥಿತಿಗೆ ಅವರೆಲ್ಲ ಬಂದುಬಿಟ್ಟಿದ್ದಾರೆ, kulthar singh ಅವರೆಲ್ಲ ಬೆಂಗಳೂರಿಗೆ ಬಂದುಬಿಟ್ಟಿದ್ರು. ಸೊ ಆಗ ನಾವು ಒಂದು ಒಂದು ವಿಚಾರ ಮಾಡಿ ನಮ್ಮ ಸ್ವಲ್ಪ ಲೀಡ್ರ್ಗಳನ್ನು ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ಮಾಡಿ ಅವ್ರು ಹೇಳಿದ್ರು, ಕಾಂಗ್ರೆಸ್ನವರೇ ಇದ್ರಾಗ, ದೇವರಾಜ ಅರಸನ್ ಗೌರ್ಮೆಂಟ್ ಇತ್ತು. ಅವ್ರು ಹೇಳಿದ್ರೆ ನಾವು ಇಲ್ಲ ಸಿ ಎಮ್ಗೆ ಮಾತಾಡ್ತೀವಿ ಅಂತ ಹೇಳಿಬಿಟ್ರು. ಇಂಥ ಕಾರ್ಯಕ್ರಮ ಏನು ರೀ ತಪ್ಸೋದು, ಏನು ಹುಡುಗಾಟ ಮಾಡ್ಲಕತ್ತಾರೆ ಇವರೆಲ್ಲ, ಚಲೋ ಅಲ್ಲ ಅಂತೇಳಿ. ಸರಿ ಅಂತೇಳಿ ಅವ್ರು ಡೈರೆಕ್ಟ್ ಮಾತಾಡಿ, ನಾನು ಅವರು ಆಗ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಅವ್ರು ಕಾಂಗ್ರೆಸ್, ಇಂದಿರಾ ಕಾಂಗ್ರೆಸ್ ಇತ್ತು. ನಾನು ಆ ಪ್ರೋಗ್ರಾಮ್ ಅಟೆಂಡ್ ಮಾಡ್ತೀನಿ, ಅದು ಬಿಲ್ಕುಲ್ ದೇಶಭಕ್ತರ ಕಾರ್ಯಕ್ರಮ ಅದ, ಅಂತ ಬಲಿದಾನಿಗಳು ಬರ್ಲಕತ್ತಾರ, ನಮ್ಗೆ ಭಾಳ ಅಂದ್ರೆ ಖುಷಿ ಅದ ಅಂತದಕ್ಕೆ ಇವ್ರು ಏನು ರೀ ಬೇಡ ಅಂತನ್ನೋದು ಅಂತ ಹೇಳ್ಬಿಟ್ರು ಇವ್ರು ಜೋರಾಗಿ. ಅವ್ರು ಎಸ್ ಅದು ಹೇಳಿದ್ ಎಸ್ ಪಿಗೆ ಮಾತಾಡಿಬಿಟ್ರು ಅವರು. ಅವ್ರು ಯಾರು ಮಾತಾಡ್ತಾರೋ ಅವ್ರನ್ನೆಲ್ಲ ಹೌಸ್ ಅರೆಸ್ಟ್ ಮಾಡಿ ಇದು ಮಾಡಿಬಿಟ್ರಿ ನೀವು ಅಂತ, ಕಾರ್ಯಕ್ರಮ ಅವ್ರಿಗೆ ಯಶಸ್ವಿ ಮಾಡಿಕೊಡ್ರಿ ಅಂತ ಪೊಲೀಸರಿಗೆ ಇನ್ಸ್ಟ್ರಕ್ಷನ್ ಬಂತು. ಸರಿ ಅಂತೇಳಿ ಫುಲ್ ಏನಂದ್ರೆ ಸುಮಾರು ಒಂದು ಅದೇ ಈ ನಿನ್ನೆ ನೋಡಿದ್ರಲ್ಲ ಆ ಥರ ಇತ್ತು ಅವತ್ತಿನ ಜನ. ಆ ಜಾತ್ರೆ ನೋಡಿದ್ರಲ್ಲ ಆ ಥರ ಒಂದು ಸುಮಾರು ಒಂದು ಹತ್ತು ಸಾವಿರ ಜನ ಇದ್ದಿರ್ಬೇಕು. ಆಗ ಈ ಈಗೇನು ನಮ್ಮ ರಾಜ ಸಾಹೇಬ್ರು ಇದ್ರೆ ಇವ್ರ ಫಾದರೇ ತಾತವ್ರನ್ನೇ ನಾವು ಮೆರವಣಿಗೆಯಲ್ಲಿ ತೊಗೊಂಡ್ವಿ. ಅವ್ರ ಫಾದರ್ ಅವತ್ತಲ್ಲಿ ಅವರ ಎಮ್ ಎಲ್ ಎ ಇದ್ದರು ಸುಮಾರು ಇಪ್ಪತ್ತು ವರ್ಷ, ರಾಜ ಪಿಡ್ನಾಯ್ಕ್, ಈಗಿದ್ದವರ ಗ್ರ್ಯಾಂಡ್ ಫಾದರ್. ಸೊ ಅವರೆಲ್ಲ ಅಸ್ಸಾಂ ಟೂರ್ನಲ್ಲಿದ್ದರು. ಅದಕ್ಕೆ ಇವ್ರಿಗೆ ಹೇಳಿದರು, ನೀನು ಹೋಗಪ್ಪ ಅದರಲ್ಲಿ ಅಂದರೆ ಸರಿ. ಅವ್ರು ತೊಗೊಂಡು ದೊಡ್ಡ ಮೆರವಣಿಗೆ ಮಾಡಿ, ನಿನ್ನೆ ಏನು ಮಾಡಿದ್ರಲ್ಲ ನೀವು ಮೆರವಣಿಗೆ, ನಾವು ಜೀಪಿನ ಮೆರವಣಿಗೆ ಮಾಡಿದ್ವಿ, ಕಿರೀಟ ಒಂದು ಇರಲಿಲ್ಲ ನಮ್ಗೆ ಅಷ್ಟೇ. kulthar singh, ರಾಜ್ಗುರು, ತಾತ ರಾಜ ಸಾಬ್, ಮೂರು ಜನರದ್ದು ಮೆರವಣಿಗೆ ಜೀಪ್ನಲ್ಲಿ, ಓಪನ್ ಜೀಪ್ನಲ್ಲಿ. ಸೊ ಮಾಡಿ ಅದನ್ನೆಲ್ಲ ಕಾರ್ಯಕ್ರಮ ಮಾಡಿದ ನಂತರ ಅಲ್ಲಿಂದ ನಾವು ವಾಗಣಗೆರಕ್ಕೆ ಹೋಗ್ಬೋದು. ಅದೇ ಫಸ್ಟ್ ಏನು ಅವ್ರದ್ದು ಸ್ಪೀಚ್ ಇತ್ತು kulthar singh ಅವ್ರದ್ದು, ಇಂಥ ಒಂದು ದೇವಭೂಮಿಗೆ ಬಂದೀನಿ ನಾನು ಮತ್ತು ಶೂರ್ ಭೂಮಿಗೆ ಬಂದಿದ್ದೀನಿ. ಆ ಮಹಾಪುರುಷ ಏನು ಬಲಿದಾನ ಮಾಡಿದಾನೆ ವೆಂಕಟಪ್ಪ ನಾಯಕರು, ಅಂಥ ಮಹಾಪುರುಷನಿಗೆ ಇಲ್ಲಿ ತಿರುಗಾಡಿದಾನಲ್ಲ, ನಾನು ಎಲ್ಲಿ ಹೆಜ್ಜೆ ಇಡಬೇಕು ಅನ್ನೋದೇ ನನಗದು ಹೆದರಿಕೆ ಆಗ್ಲಕತ್ತದ ಅಂತ ಹೇಳಿದ್ರು. ಇಲ್ಲಿ ಬಂದು ನಾನು ಧನ್ಯ ಆಗಿದ್ದೀನಿ ಇವತ್ತು ಅಂತ ಮಹಾಪುರುಷ ಆತ ಅಂತ ಹೇಳಿ ಫಸ್ಟ್ ಅವ್ರು ಸ್ಪೀಚ್ ಮಾಡ್ತಾರೆ kulthar singh. ಅದಾದಮೇಲೆ ಅವ್ರನ್ನ ವಾಗಣಗೆರೆ ಅದೆಲ್ಲ ತೋರಿಸ್ಕೊಂಡು ಬಂದು ಆ ಕಾರ್ಯಕ್ರಮವನ್ನು ಮುಗಿಸಿದ್ವಿ. ಸೊ ಇದಾದ ನಂತರ ಒಂದು surapura ಇತಿಹಾಸಕ್ಕೆ ಒಂದು ಹೊಸದೊಂದು ರೂಪ ಸಿಕ್ತು. kulthar singh ಬಂದ್ರ, ಭಗತ್ ಸಿಂಗ್ನ ತಮ್ಮ ಬಂದ, ರಾಜ್ಗುರುನ ಅಣ್ಣ ಬಂದ, ಹೀಗೆಲ್ಲ ಶುರು ಆಯ್ತು ಡಿಸ್ಕಷನ್. ಏನದು surapura ಅಂದ್ರೆ ಅಂತ ಬರೀ ಏನಪ್ಪ ಇದು ಅಂತ. ಇದು ಅಲ್ಲಿಂದ ಅದು ಹಾಗೇನೆ ಮುಂದುವರಿತಾ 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 ಬಂತು. ಆಮೇಲೆ ನಾನು ಹೇಳಿದ್ನಲ್ಲ, ನೈಂಟಿ ಟೂವರೆಗೂ ಬಂದ್ವಿ ಇವರೆಲ್ಲ. ಏನು ನಮ್ಮ ಸುಪ್ರತೀಕ್ ಬಂದದ್ರಲ್ಲಿ ಎಂಟ್ರೇನಾದ ಬೆಂಗಾಲಿ ಬಂದಮೇಲೆ ಅದಕ್ಕೊಂದು ಮತ್ತೆ ಒಂದು ಹೊಸದೊಂದು ಬಂತು, ಲೇಟೆಸ್ಟು ಟೇಲರ್ಸ್ ಫ್ಯಾಮ್ಲಿಗಳೆಲ್ಲ ಬಂತು. ಆಮೇಲೆ ಇವರೆಲ್ಲ ನಮ್ಮ ಪೊಲೀಸ್ ಆಫೀಸರ್ಸ್ ಇದ್ದರು ಕೂಡ, ಇವರು ಅವ್ರ ಸಂಬಂಧಿಕರೇ ಅವರೆಲ್ಲ ಅದ್ರಾಗೆ ಬರ್ತಾರೆ ನಮ್ಮ ಕೃಷ್ಣ ಅವರೆಲ್ಲ. ಇವ್ರು ಸುಬೇದಾರ್ ಅಂತ ಇವನ್ ಸರ್ನೇಮ್ ಸುಬೇದಾರ್ ಅಂದರೆ just like divisional commissioner, Subedar rank. So ಹೀಗಾಗಿ ಅವರೆಲ್ಲ ಒಂದು ಅಭಿಮಾನ ಬಂತು ಎಲ್ಲರಿಗೂ, ಜನರಿಗೆ ಏನಂದ್ರೆ ಹಳೇದೆಲ್ಲ ಮರ್ತು ಬಿಟ್ಟರು. ಮತ್ತು ರಾಜ ಸಾಹೇಬ್ರಿಗೆ ಭಾಳ ಇಂಟ್ರೆಸ್ಟ್ ಇತ್ತು. ಇವ್ರ ಫಾದರ್ ಏನಿದ್ರಲ್ಲ, ಇವ್ರ ಫಾದರಿಗೆ ಆಮೇಲೆ ಭಾಳ ಅಂದರೆ ಭಾಳ ಇಂಟ್ರೆಸ್ಟ್ ಬಂತು, ಮಾಡಬೇಕು ಇದನ್ನು ಏನಾದರೂ ಮಾಡ್ಬೇಕಂತ ಹೀಗೆಲ್ಲ ಬಂದು ಆ ದರ್ಬಾರ್ ಬಿದ್ದೋಗಂಥ ಸ್ಥಿತಿ ಬಂತು.
ನೀವು ಇಲ್ದಿದ್ರೆ ಶೂಟಿಂಗೇ ಮಾಡ್ಲಿಕ್ಕೆ ಆಗ್ತಿದ್ದಿಲ್ಲ. You just imagine it, nearly thirty five to forty lakhs rupees ಖರ್ಚು ಮಾಡಿದ್ದಾರೆ ಅದಕ್ಕೆ, ಆ ರಿನೋವೇಟ್ ಮಾಡಲಿಕ್ಕೆ. ಬಿದ್ದೋಗಿತ್ತು ಅದು ಪೂರಾ. ಒಳಗಡೆ ನಮ್ಮನ್ನು ಬಿಡ್ತಿದ್ದಿಲ್ಲ, ನೋಡ್ಬೇಡ್ರಿ ಅದು ಬೀಳ್ತದ, ಆ ಕಡೆ ಹೋಗ್ಬೇಡ್ರಿ ಅಂತಿದ್ರು. ಏ ಬಿಡಬೇಡ್ರಿ ಅವ್ರನ್ನ ಇಲ್ಲೇ ನಿಂದ್ರಿಸಿ ತೋರಿಸಿ ಕಳಿಸ್ರಿ ಅಂತ ಅಂಥ ಸ್ಥಿತಿ ಇತ್ತದು. ಸೊ ಇವ್ರು ಈಗಿದ್ದ ರಾಜರು ಮತ್ತು ಅವ್ರ ಫಾದರ್ ಇಬ್ಬರು ಕೂಡಿ ಕಂಪ್ಲೀಟ್ ಅದನ್ನು ರಿನೋವೇಟ್ ಮಾಡಿದ್ರು. ಯಾಕಂದರೆ ನೋಡಿ, ಈಗ ನೀವಾಗಲೇ ಹೇಳಿದ್ರಲ್ಲ, ಏನು ಎದಕ್ಕೆ ಬರ್ತದೆ ಅದು, ಏನದು ಅದ್ರಾಗ ಅದನ್ನು ಅಂತ, ಅದೇನು ಮಾಡಿದ್ರೆ ಏನಾಗ್ತದೆ ಅದು? ಹಾಂ, ಅದ್ರಾಗ ಏನು ಇರೋದಿಲ್ಲ ಬಿಡೋದಿಲ್ಲ, ಏನಪ್ಪ ಅದು ಸುಮ್ಮನೆ ಮಾಡೋದು, ಅದು ಅಷ್ಟು ರೊಕ್ಕ ಯಾಕೆ ಖರ್ಚು ಮಾಡಬೇಕು, ವಾಪಸ್ ಏನು ಬರೋಲ್ಲ. ಹಾಂ, ಅದು ಆಮೇಲೆ ಅದನ್ನೂ ಹೇಳಿದ್ವಿ ನಮ್ಮ ರಾಜ ಸಾಹೇಬ್ರಿಗೆ, ಸರ್ ಅದ್ರ ಮೇಂಟೆನೆನ್ಸ್ ಸಲುವಾಗಿರೋ ಒಂದು ಹತ್ತು ಇಪ್ಪತ್ತು ರೂಪಾಯಿ ಇಡಮ್ಮು, ಜನ ನೋಡ್ಲಕ್ಕೆ ಬರ್ತಾರಂದ್ರೆ, ಹೇ ಬೇಡ ಬೇಡ, ನಮ್ಮ ಜನರ ಹತ್ರ ನಾವು ಹೆಂಗೆ ರೊಕ್ಕ ತೊಗೋಬೇಕಪ್ಪ ಅಂತ ಅಂದ್ಬಿಟ್ರು ಅವ್ರು. ಮತ್ತು ಅವ್ರದ್ದು ಹಂಗೆ ಫೈನಾನ್ಷಿಯಲ್ ಪೊಸಿಷನ್ ಆಗ ಅಷ್ಟು ಸರಿ ಇರಲಿಲ್ಲ ಅಂದರೆ ಅವರು ನಮಗೆ ಪರ್ಮಿಷನ್ ಕೊಡಲಿಲ್ಲ ಅವರು. ಈಗ ಒಂದು ಇಪ್ಪತ್ತು ಇಪ್ಪತ್ತು ನೀವು ಬರೋಡ ಗಿರೋಡ ಹೋದರೆ ಹಂಡ್ರೆಡ್ ರುಪೀಸ್ ಆದರೆ ಅಲ್ಲಿ ಪ್ಯಾಲೇಸ್ ನೋಡಲಿಕ್ಕೆ ನಿಮ್ದು ಅದಲ್ಲ. ಈಗ ಬೆಂಗಳೂರು ಪ್ಯಾಲೇಸಿಗೆ ಎಷ್ಟು ಕೊಡ್ತೀರಿ ನೀವು? ದೀಡ್ನೂರೇನೋ ಅದಲ್ಲ ಚಾರ್ಜ್, ಟೂ ಹಂಡ್ರೆಡ್
ಮೈಸೂರು ಪ್ಯಾಲೇಸ್ ಹಂಡ್ರೆಡ್ ಇದೆ, ಮೈಸೂರು ಪ್ಯಾಲೇಸ್ ಹಂಡ್ರೆಡ್ ಇದೆ.
ಹಂಡ್ರೆಡ್ ಇದೆ. ಹೀಗೆ ಅದು ಬೇಡ ಅಂತ ಹೇಳಿದ್ರು. ಫ್ರೀ ಅದು. ಈಗೆಲ್ಲ ಹುಡುಗರು ಹೋಗ್ತಾರೆ ಬರ್ತಾರೆ, ಎಲ್ಲ ಕಾಲೇಜ್ ಹುಡುಗರು, ಸ್ಟೂ ಸ್ಕೂಲ್ ಹುಡುಗರು ಎಲ್ಲ ಯಾರನ್ನ ಇರೇ ಇರ್ತಾರೆ ಇವ್ ದಿನ. ಆಮೇಲೆ ಸುಧಾಮೂರ್ತಿಯವರು ಬಂದರು. ಸುಧಾಮೂರ್ತಿಯವರು ವಿಸಿಟ್ ಮಾಡಿದರು. ನಾ ಹೇಳಿದ್ನಲ್ಲ, ಇವ್ರ ಫಾದರ್ ಇದ್ದರು, ಸ್ವಲ್ಪ ಅದೇ ಒಂದು ಒಂದು ನಮೂನ ಮನುಷ್ಯರಿದ್ದರು, ಒಂದು ಮೂಡಿ ಕೂತಿದ್ರು ಮೇಲ್ಗಡೆ. ಯಾರೋ ಹೇಳಿದ್ರು ಸುಧಾಮೂರ್ತಿಯವ್ರು ಬಂದಿದ್ದಾರೆ ಅಂತಂದ್ರೆ, ಹೌದಾ ಅಂತಂದ್ರೆ ಏನು ಮಾಡ್ಬೇಕಪ್ಪ ಅವರೆಲ್ಲ ಹುಡುಗರಿಗೆ ಹೇಳಿದ್ರೆ, ಹೋಗ್ರಿ ಒಂದು ಸ್ವಲ್ಪ ಎಲ್ಲ ಮಾಡಿರಿ ಅವ್ರಿಗೆ ಅಂತೆಲ್ಲ ಹೇಳಿದರು. ಆದಮೇಲೆ ಹುಡುಗರೆಲ್ಲ ರಿಕ್ವೆಸ್ಟ್ ಮಾಡಿದ್ರಂತೆ, ಏ ಮಾಮ ನೀವು ಬರ್ರಿ, ಇಲ್ಲಿ ಬನ್ನಿ ಕೂಡ್ರಿ, ಒಂದು ಸ್ವಲ್ಪ ಟೀ ಗೀ ತೊಗೊಳ್ರಿ, ರಾಜ ಸಾಹೇಬ್ರು ಬರ್ತಾರೆ ಅಂತ ಹೇಳಿದ್ರಂತೆ. ಇಲ್ಲಪ್ಪ ನಾನು ಭಾಳ ಅವಸರನಾಗ ಬಂದಿದ್ದೀನಿ, ಇನ್ನೊಂದು ಸಲ ಬಂದು ನಾನು ಇಲ್ಲಿ ಊಟ ಮಾಡೇ ಹೋಗ್ತೀನಿ, ನೀವೇನು ಚಿಂತೆ ಮಾಡಬೇಡ್ರಿ ಅಂತ ಹೇಳಿ ಹೋದ್ರಂತೆ ಸುಧಾಮೂರ್ತಿಯವರು. ಆಮೇಲೆ ಅವ್ರದ್ದು ಭಾಳ ಕೆಲಸ ನಡೀತಿಲ್ಲ ಎಲ್ಲ. ಆದರೆ ಅವ್ರದ್ದೇನು ಆ ಗ್ರೂಪ್ ಇತ್ತಲ್ಲ, ವರ್ಕ್ ಮಾಡೋ ಗ್ರೂಪು ಈ ಕಡೆ ಬರೇ ಗುಡಿಸ್ಲಿಲ್ಲ ಅವ್ರನ್ನ. ಅಲ್ಲಿ ಅದರಲ್ಲಿ ಏನೋ ಒಂದಿಷ್ಟು ಸ್ವಾರ್ಥ ಆಯ್ತದು. ಹೀಗಾಗಿ ಸುಧಾಮೂರ್ತಿಯವ್ರನ್ನ ದೂರ ಇಟ್ಬಿಟ್ರು ಸುರಪುರಿಂದ. ಇಲ್ದಿದ್ರೆ ಭಾಳ ಡೆವಲಪ್ ಮಾಡೋದು ಭಾಳ ಇದೆ, ಅವ್ರ ಮನಸ್ಸಿನಲ್ಲಿ ಭಾಳ ಇತ್ತು.